ಎಲ್ಲಾ ಧ್ಯಾನಿಗಳನ್ನು ಸ್ವಾಗತಿಸುತ್ತಾ ಮೊದಲನೆಯದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಡಾಕ್ಟರ್ ಬ್ರಹ್ಮಶ್ರೀ ಸುಭಾಷ್ ಪತ್ರೀಜಿಯವರನ್ನ ನಮಿಸುತ್ತಾ ನಿಮಗೆಲ್ಲರಿಗೂ Adritha kuteeraಕ್ಕೆ ಸ್ವಾಗತ. ಸೊ ನಿನ್ನೆ ಸ್ವಾಧ್ಯಾಯದಲ್ಲಿ ನಾವು ತಿಳ್ಕೊಂಡ್ವಿ ಪಂಚಭೂತಗಳು, ಪಂಚಭೂತಗಳ ಬಗ್ಗೆ ತಿಳ್ಕೊಂಡ್ವಿ. ನಿನ್ನೆ ಲೈವ್ ಎಕ್ಸಾಂಪಲ್ ಮೂಲಕ Swathi Lakshmi ಮೇಡಮ್ ಅವರು ಭೂಮಿ ಮತ್ತು ಗಾಳಿಯ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಇನ್ನು ಮುಂದಿನ ಸ್ವಾಧ್ಯಾಯವನ್ನ Swathi Lakshmi ಮೇಡಮ್ ಇಂದ ಕೇಳೋಣ. Over to you Swathi Lakshmi madam.
ನಮಸ್ತೆ ಎಲ್ಲ ಮಾಸ್ಟರ್ಸಿಗೆ. ಮೊದಲನೇದಾಗಿ ನಮಸ್ತೆ. ನಿನ್ನೆ ಭಾಗದಲ್ಲಿ ನಾವು ಭೂಮಿ ಮತ್ತು ಗಾಳಿಯ ವಿಚಾರವನ್ನ ಮಾತಾಡಿದೀವಿ. ಮಿಕ್ಕ ಮೂರು ಇವತ್ತಿನ ವಿಷಯವಾಗಿರುತ್ತೆ. ಏನು ಅಂದ್ರೆ ಅಗ್ನಿ, ನೀರು, ಆಕಾಶ, ಈ ಮೂರರ ಬಗ್ಗೆ ಇವತ್ತಿನ ಸೆಕ್ಷನ್ ಅಲ್ಲಿ ಮಾತಾಡೋಣ. ಮೊದಲನೇದಾಗಿ ಅಗ್ನಿ. ಅಗ್ನಿ ಅಂದ್ರೆ ಏನು? ಬೆಂಕಿ. ಅದನ್ನ ನಾವು ಯಾವ ರೀತಿ ಸಣ್ಣದಾಗಿ ಒಂದು ದೀಪದಲ್ಲಿ ನಾವು ಹಚ್ಚಿದ್ರೆ ಅದು ಒಂದು ಜ್ಯೋತಿಯಾಗಿ ಒಂದು ದೀಪದ ಮನೆ ಬೆಳಕುತ್ತೆ. ಅದನ್ನೇ ನಾವು ಏನು ಪೂಜಾ ಕಾರ್ಯಗಳಲ್ಲಿನೂ ಬಳಸ್ತೀವಿ, ಏನು ಹೋಮ ಅಂತ ಹೇಳ್ತೀವಿ. ಅದನ್ನು ಒಂದು ಏನು ನಮ್ಮ ಕರ್ಮ ಫಲಗಳು ಇಲ್ಲ ಇತ್ಯಾದಿ ಏನೋ ದೋಷ ಪರಿಹಾರಗಳು ಏನೇ ಇರ್ಲಿ ಅವು ನಿವಾರಣೆ ಮಾಡೋದಕ್ಕೆ ಮಾಡ್ತಾರೆ. ಮುಂದ್ ಮತ್ತು ಇನ್ನು ನಾವು ಏನು ಇನ್ನು ಅದನ್ನ ವಿರುದ್ಧವಾಗಿ ಹೋದ್ವಿ ಅಂದ್ರೆ ಅದ್ ನಮ್ಮನೆ ಸುಡುತ್ತೆ. ಅದ್ ಮನೆ ಬೆಳಗೋ ಕೆಲ್ಸನೂ ಮಾಡುತ್ತೆ, ಅದ್ರ ವಿರುದ್ಧ ಹೊನ ಹೋದ್ವಿ ಅಂದ್ರೆ ಅದು ನಮ್ಮನ್ನು ಸುಡುತ್ತೆ. ಆ ರೀತಿನೂ ಆಗುತ್ತೆ, ಈ ರೀತಿನೂ ಆಗುತ್ತೆ. ಆದ್ರೆ ಅದನ್ನೇ ನಾನು ಹೇಳೋದು, ನಾನು ಏನು
సరే అమ్మ. ఆమె గుడికి పోయేస్తాను.
ನಾನು ಏನ್ ಹೇಳೋದು ಅಂದ್ರೆ ಇದನ್ನ ನಾವು ಅಪಾರ್ಥ ಮಾಡ್ಕೊಳ್ದಲೆ, ಬೇರೆ ಮಿಸ್ಯೂಸ್ ಮಾಡ್ಕೊಳ್ದಲೆ ನಾವು ಲಕ್ಷಣವಾಗಿ ಅಚ್ಚುಕಟ್ಟಾಗಿ ನಾವ್ ಏನ್ ಮಾಡ್ಬೇಕು, ಬಳಸ್ಬೇಕು. ಇದು ನಮ್ಮ ಅಗ್ನಿಯ ಮೂಲ ವಿಷಯ. ಏನು ಪಾಲನೆ ಮಾಡ್ಬೇಕಾಗಿರೋ ಇದನ್ನ ನಾವು ಮೊದಲನೇದಾಗಿ ಅಳವಡಿಸ್ಕೋಬೇಕಾಗಿರೋದು. ಇದನ್ನ ನಾವು ಅದೇ ನಾವು ಮನೆ ಬೆಳಗೋದು. ಈಗ ಅಡ್ಗೆ ಮನೆಗ್ ಹೋದ್ವಿ ಅಂದ್ರೆ ಅಲ್ಲಿ ಒಲೆ ಉರಿದ್ರೆ ಅಡ್ಗೆ ಮಾಡ್ಕೊಂತೀವಿ, ನಮ್ಮ ಹೊಟ್ಟೆ ತುಂಬಕ್ಕೆ ಆಗುತ್ತೆ. ಅಡ್ಗೆ ಮಾಡ್ಕೊಂಡು ನಮಗೆ ಆಹಾರ ರೆಡಿ ಆಗುತ್ತೆ. ಆ ರೀತಿ ನಾವು ಯಾವ ರೀತಿ ಯಾವ್ದಕ್ಕೆ ಅದೇ ನಾವು ಬಾತ್ರೂಮ್ಗೆ ಹೋದ್ರೆ ಇವಾಗೆಲ್ಲ ಗೀಜರು, ಕರೆಂಟು ಅದು ಇದು ಎಲ್ಲ ಬಂದಿದೆ. ಮೊದ್ಲಿನ ಕಾಲದಲ್ಲಿ ಅಂಡಾಗಳು ಇರ್ತಾ ಇತ್ತು, ಅದಲ್ಲಿ ನಾವು ನೀರ್ ಕಾಯಿಸ್ತಾ ಇದ್ವಿ ಏನು ಕಟ್ಟಿಗೆಯಲ್ಲೆಲ್ಲ. ಅದೂನು ಅಗ್ನಿನೇ. ಅದು ಅಲ್ಲಿ ಎಲ್ಲಾ ಕಡೆನೂ ನಮಗೆ ಅಗ್ನಿ ಅನ್ನೋದು ನಮಗೆ ಲಭ್ಯವಿರ್ತಾ ಇತ್ತು, ಆ ಉಪಯೋಗವಾಗ್ತಾ ಇತ್ತು. ಅದನ್ನ ನಾವು ಆ ರೀತಿ ಮಟ್ಟಕ್ಕೆ ನಾವು ಬೆಳೆಸ್ಕೊಂತ ಇರ್ಬೇಕಂತ ಅನ್ನೋದು ನಾ ಹೇಳೋದು. ಅದನ್ನ ಅದನ್ನೇ ನಾವು ವಿರುದ್ಧವಾಗಿ ಹೋದ್ವಿ ಅಂದ್ರೆ ನಮ್ಮನ್ನೇ ಸುಡ, ನಮ್ಮ ನಾವ್ ಏನು ಇರ್ತೀವ ನಮ್ಮನ್ನು ಸುಡುತ್ತೆ, ನಮ್ಮ ಸುತ್ತಮುತ್ತಲು ಏನೇನ್ ನಮಗ್ ಬೇಕಾಗಿರೋದು ಏನಾದ್ರೂ ಒಂದು ಎಷ್ಟು ಕಿಡಿಯಷ್ಟಾದ್ರೂ ಸಾಕು ನಮಗೆ ಸುಡುತ್ತೆ. ಅದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಈ ಪ್ರಕೃತಿಯಲ್ಲಿ ಏನು ಪಂಚಭೂತಗಳಲ್ಲಿ ಯಾವ್ದನ್ನು ಯಾವ್ದು ಯಾವ್ದಕ್ಕೂನು ನಾವು ಇದನ್ನ ಕಡಿಮೆ ಮಾಡುವಾಗಿಲ್ಲ, ಎಲ್ಲದನ್ನು ಸಮಕ್ರಮವಾಗಿ ನೋಡ್ಬೇಕು. ಮತ್ತೆ ಒಂದಕ್ಕೊಂದು ಲಿಂಕ್ ಅಂತ ಅಂತೀವಿ ಏನು ಒಂದಕ್ಕೊಂದು ಜಾಯಿಂಟ್ ಆಗಿರುತ್ತೆ. ಏನು ಯಾವ್ದಕ್ಕೂ ಯಾವ್ದನ್ನು ತೆಗಿಯೋ ಹಾಗಿಲ್ಲ ಈ ಪಂಚಭೂತಗಳಲ್ಲಿ. ಒಂದ್ ಏನು ನಿನ್ನೆ ಹೇಳಿರುವಂತಹ ಆ ಭೂಮಿ ಆಗಿರ್ಬೋದು, ಆಮೇಲೆ ಗಾಳಿ, ಈಗ ಹೇಳ್ತಾ ಇರುವಂತಹ ಅಗ್ನಿ, ಯಾವ್ದೇ ಆಗ್ಲಿ ನಾವು ಒಂದಕ್ಕೊಂದು ಲಿಂಕ್ ಇರುತ್ತೆ. ನಾ ಲಿಂಕ್ ಪ್ರಕಾರ ಹಂಗೆ ಇರ್ಬೇಕು, ಯಾವ್ದನ್ನು ನಾವು ತೆಗಿಯಾಕ ತೆಗ್ದಾಕಕ್ಕಾಗಲ್ಲ. ಒಂದನ್ ತೆಗೆದ್ರೂನು ಇನ್ನೊಂದಕ್ಕೆ ಇದು ನಮಗೆ ಎಫೆಕ್ಟ್ ಆಗುತ್ತೆ ಇನ್ನೊಂದ್ ಕಡೆಯಿಂದ. ಆ ತರ ನಾವು ಫಸ್ಟ್ ಎಲ್ಲದಕ್ಕೂನು ಒಂದಕ್ಕೊಂದು ಲಿಂಕ್ ಇಟ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಂಡು ಅದೇ ರೀತಿಯಿಂದ ತೃಪ್ತಿಯಿಂದ ಸಮಾಧಾನದಿಂದ ನಾವು ಅದನ್ನ ಸ್ವೀಕಾರ ಮಾಡ್ಬೇಕು. ಅದನ್ನೇ ನಾವು ಏನ್ ಈಗ ಅಯ್ಯೋ ಏ ಅಲ್ಲೇನ್ ಇದು ಇದೆ ಬಿಡು, ಬೆಂಕಿ ಇದೆ, ಆ ಜ್ವಾಲೆ ಇದೆ, ಏನ್ ಬೆಂಕಿ ಸು ಬಿಸಿಲು ಬಂತು ಅಂದ್ರೆ ಬೆಂಕಿ ಸುಡ್ತಾ ಇದೆ, ಬೆಂಕಿ ಸುಟ್ಟಂಗ್ ಸುಡ್ತಾ ಇದೆ ಬಿಸಿಲು, ಆ ರೀತಿ ಯಾಕೆ ಹೇಳ್ತೀರಾ? ಬೇಸಿಗೆ ಅಂದ್ರೆ ಅದು ನಮ್ಮ ಪ್ರಕೃತಿ ನಿಯಮ ಏನು, ಬೇಸಿಗೆಯಲ್ಲಿ ಸೂರ್ಯ ಆ ರೀತಿ ಪ್ರಜ್ವಲಿಸೋದು. ಅದೇ ನಾವು ಮಳೆಗಾಲದಲ್ಲಾಗ್ಲಿ ಇಲ್ಲ ಅಂದ್ರೆ ಏನು ಚಳಿಗಾಲದಲ್ಲಿ ನಾವು ನಮಗ ಆ ತರ ಸೂರ್ಯ ಬೇಕು ಅಂದ್ರೆ ಸಿಗುತ್ತಾ? ಇಲ್ಲ. ನಮ್ಗೆ ಹೆಂಗೆ ದಿನನಿತ್ಯ ಕ್ರಮ ಹೆಂಗೆ ನಡೀತಾ ಇರುತ್ತೋ ನಮ್ಮ ದೇಹದಲ್ಲಾಗ್ಬೋದು, ಇಲ್ಲ ಅಂದ್ರೆ ನಮ್ಮ ವಾತಾವರಣದಲ್ಲಾಗ್ಬೋದು, ಅದೇ ರೀತಿ ಇಲ್ಲಿನೂ ನಮ್ಗೆ ಒಂದಕ್ಕೊಂದು ಸಂಬಂಧ ಇರುತ್ತೆ. ಮತ್ತೆ ಇರು ಅದೇ ರೀತಿ ನಾವು ನಡ್ಕೊಳ್ಬೇಕು. ಅದನ್ನ ಆ ರೀತಿ ನಾವ್ ಯಾವಾಗೋ ನಡ್ಕೊಂಡಿರ್ತೀವಿ, ನಮ್ಗೆ ಯಾವಾಗೋ ಎಫೆಕ್ಟ್ ಆಗುತ್ತೆ. ಆ ರೀತಿ ನಾವು ಮಾಡ್ದಲ್ಲೇ ಯೋಚನೆ ಮಾಡಿ ಎಲ್ಲ ಮುಂದ್ ಕ್ರಮದಿಂದ ನಾವು ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಅದನ್ನ ಉಪಯೋಗಿಸ್ಕೋಬೇಕು. ಅಯ್ಯೋ ಹಂಗೆ ಹಿಂಗೆ ಅಂತ ಅನ್ನೋದಾಗ್ಲಿ ನೆಗೆಟಿವ್ ಆಗಿ ಮಾತಾಡೋದು ಮಾಡೋದು ಮಾಡಬಾರ್ದು, ಅದನ್ನ ಹೇಳೋದು. ನೆಕ್ಸ್ಟ್ ಮುಂದಿನ ಭಾಗ ಬಂದ್ಬಿಟ್ಟು ಇದು ಏನು ಭೂಮಿ, ಭೂಮಿ, ಗಾಳಿ, ಈಗ ಅಗ್ನಿ ಆಯ್ತು. ನೆಕ್ಸ್ಟ್ ನೀರು. ನೀರು ಆದ್ರೂನು ಅಷ್ಟೇ. ಈಗ ನಮ್ಗೆ ಒಂದು ಏನು ಇಲ್ಲ ಆಹಾರ ಅಂತ ಅಂದ್ರೆ, ನಮ್ಮ ಹೊಟ್ಟೆಗೆ ಏನು ಇಲ್ಲ ಆಹಾರ ಅಂದ್ರೆ ಒಂದ್ ಲೋಟ ನೀರಿತ್ತು ಅಂದ್ರು ನಮಗೆ ಹೊಟ್ಟೆಯಲ್ಲಿ ಎಷ್ಟೋ ಸಮಾಧಾನ ಆಗುತ್ತೆ. ಆ ನೀರು ಸಮೇತ ನಮಗೆ ಒಂದು ಪ್ರಾಮುಖ್ಯತೆ ಇದೆ ನೀರಿನಲ್ಲೂ. ನೀರು ಅಷ್ಟೇ ಪ್ರಾಮುಖ್ಯವಾಗಿ ನಾವು ನೀರನ್ನ ಸ್ವೀಕಾರ ಮಾಡ್ಬೇಕು. ಅಡಿಗೆ ಮಾಡ್ಬೇಕಂದ್ರೆ ನೀರಿರ್ಲೇಬೇಕು. ಈ ಕಡೆ ಸ್ನಾನ ದಿನಚರಿಯಲ್ಲಿ ನಾವ್ ಏನ್ ಬಳಸ್ಕೋಬೇಕು, ಏನ್ ಮಾಡ್ಬೇಕು ಅಂದ್ರೆ ಸ್ನಾನ, ಪೂಜೆ ಏನೇ ಆಗ್ಲಿ ಅದಕ್ಕೆ ನೀರಿರ್ಬೇಕು. ಆ ಈಗ ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದು, ಬಟ್ಟೆ ಎಲ್ಲದಕ್ಕೂ ನೀರ್ ಅವಶ್ಯಕತೆ ಇದೆ. ಈ ತರ ನೀರನ್ನು ಇದೇ ತರ ನಾವು ಬಳಸ್ಕೋಬೇಕು. ಹೆಚ್ಚಿಗೆ ಮತ್ತೆ ನೀರ್ ಹೆಚ್ಚಿಗೆ ಬರ್ತಾ ಇದೆ ಅಂತ ಅದನ್ನ ವೃಧಾ ಮಾಡ್ಬಾರ್ದು. ವೃಧಾ ಮಾಡಿದ್ರೆ ಏನಾಗುತ್ತೆ ನಮಗೆ, ಇವತ್ತು ನೀರಿರುತ್ತೆ, ಇವತ್ತು ವೃಧಾ ಮಾಡ್ತೀವಿ, ನಾಳೆ ನಮಗೆ ನೀರಿನ ಅವಶ್ಯಕತೆ ಇರುತ್ತೆ, ನಿಮ್ಗೆ ಸಿಗಲ್ಲ. ಯಾಕೆ? ಮೊನ್ನೆ ನನ್ ನೀರು ವೃಧಾ ಮಾಡಿದ್ದೀನಿ, ಅದಕ್ಕೋಸ್ಕರ ಅವತ್ತು ನೀ ನೀರಿನ ಬೆಲೆ ಏನು ಅಂತ ಗೊತ್ತಾಗ್ತದ. ಪ್ರಕೃತಿ ನಮಗೆ ಈ ತರ ಪರೀಕ್ಷೆ ಕೊಡುತ್ತೆ. ಅದಕ್ಕೋಸ್ಕರ ನೀರ್ ಯಾವತ್ತೇ ಆಗ್ಲಿ ವೃಧಾ ಮಾಡಬಾರ್ದು. ಆ ವೃಧಾ ಮಾಡಿರೋದು ಇನ್ನೂ ಬ ಏನು ಅಂತ ಅಂದ್ರೆ ಸಿವಿಯರ್ ಆಗಿ ಜೋರಾಗಿ ನಮಗೆ ಹೆಂಗೆ ಅಂತ ಅಂದ್ರೆ ಸಮುದ್ರದಲ್ಲಿ ಅಲೆಗಳು ಜೋರಾಗಿ ಬರೋದು, ಆಮೇಲೆ ಸುನಾಮಿ ತರ ಬರೋದು, ಅವೆಲ್ಲ ಆಗುತ್ತೆ. ಏನು ನಾವು ಎಷ್ಟು ನಾವು ಪ್ರೀತಿ ಮೈಯಿಂದ ಇರ್ತೀವೋ ಈ ಪ್ರಕೃತಿ ಜೊತೆಗೆ, ನಮಗೆ ಎಂತ ಸುನ ನಾವ್ ಅಲ್ಲಿದ್ದೂನು ಸುನಾಮಿ ಬಂದ್ರೆ ನಮಗೇನು ಆಪತ್ತಾಗಲ್ಲ. ಯಾಕೆ? ನಾವು ಅಷ್ಟು ಪ್ರೀತಿಯಿಂದ ನಾವು ಪ್ರಕೃತಿನ ಪ್ರೀತಿಸ್ತೀವಿ, ಅವಾಗ ನಮಗೇನು ಹಾನಿಕರ ಆಗಲ್ಲ. ಇದು ಲೈವ್ ಎಕ್ಸಾಂಪಲ್ಸೇ ನಮ್ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ. ಈ ತರ ನಾವು ಯಾವುದೇ ರೀತಿ ವಿರುದ್ಧವಾಗಿ ಹೋಗ್ಬಾರ್ದು ಅನ್ನೋದು ನೀರಿನ ಬಗ್ಗೆ. ಈಗ ಮತ್ತೆ ಇನ್ನೂ ನೀರಿನ ಎಷ್ಟೋ ರೀತಿ ನಾವು ನೀರನ್ನ ಬಳಸ್ತೀವಿ. ಈಗ ಏನು ಸ್ನಾನಕ್ಕೆ ಇದಕ್ಕೆಲ್ಲ ಹೇಳ್ದೆ, ಮತ್ತೆ ನೆಲ ಒರ್ಸಕ್ಕೆ, ಮನೇಲಿ ಕ್ಲೀನ್ ಮಾಡೋದಕ್ಕೆ, ಮನೆಯಲ್ಲಿ ಒಂದ್ ಪ್ರತಿ ಒಂದ್ ವಸ್ತುನು ಏನು ಧೂಳಿದು ಏನೋ ಗಲೀಜಾಗಿ ಏನೋ ಒಂದಾದ್ರೂನು ನಮಗ್ ನೀರ್ ಬೇಕು ಒರ್ಸೋದಕ್ಕೆ ಮಾಡು. ಎಲ್ಲೋ ಏನಾದ್ರು ಹಾಲು ಏನಾದ್ರು ಮಕ್ಳು ಇರ್ತಾರೆ, ಮಕ್ಳು ಕುಡಿಯಬೇಕಾದ್ರೆ ಮಾಡಬೇಕಾದ್ರೆ ಹಾಲ್ ಚೆಲ್ಲೋದು, ಇಲ್ಲಾಂದ್ರೆ ತಿನ್ನಬೇಕಾದ್ರೆ ಏನಾದ್ರು ಚೆಲ್ತಾರೆ, ಏನಾದ್ರು ಕ್ಲೀನ್ ಮಾಡ್ತೀವಿ, ನೀರಲ್ಲೇ ಕ್ಲೀನ್ ಮಾಡ್ತೀವಿ.
ನಮಗ್ ನೀರು ಅವಶ್ಯಕತೆ ಇದೆ. ಎಲ್ ತಿಂತೀವಿ? ಭೂಮಿ ಮೇಲೆ ತಿಂತೀವಿ, ಭೂಮಿನೂ ಅವಶ್ಯಕತೆ ಇದೆ. ಆ ತರ ನಾವು ಆ ನೀರನ್ನು ನಾವಲ್ದಲೆ ನಾ ಈಗ ಬೆಳೆ ಬೆಳೆಯೋದಕ್ಕೂ ನೀರ್ ಬೇಕು ನಮಗೆ. ಬೆಳೆ ಬೆಳಿಬೇಕಂದ್ರೆ ನೀರ ಅವಶ್ಯಕತೆ ಇದೆ. ಎಲ್ಲಿಂದ? ಭೂಮಿ. ಭೂಮಿಯಲ್ಲಿ ನಾಟಿರ್ತೀವಿ, ಮತ್ತೆ ಎಲ್ಲ ಆದ್ಮೇಲೆ ನೀ ನಾವ್ ಅದಕ್ಕೆ ಕ್ರಮವಾಗಿ ನೀರ್ ಹಾಕಿದ್ರೆ ಅಲ್ವಾ ಅದು ಬೆಳೆ ಬರೆಯೋದು. ಅದಕ್ಕೆ ನೀರ್ ಅವಶ್ಯಕತೆ ಇದೆ, ನೀರ್ ಹಾಕ್ತಿವಿ. ಅದು ಬೆಳೆ ಒಂದ್ ಸ್ವಲ್ಪ ಎಷ್ಟು ದಿನ ಒಂದೊಂದು ರೀತಿಯ ಅಂತದಂತ ಧಾನ್ಯಗಳಿಗೆ ಒಂದೊಂದು ರೀತಿಯಲ್ಲಿ ಬೆಳೆಯೋದು, ಅದಕ್ಕೆ ನೀರಿನ ಅವಶ್ಯಕತೆ ಇರುತ್ತೆ, ನೀರ್ ಬೇಕು. ಈ ಕಡೆ ನಮಗೆ ದಾಹ ಆದಾಗೂ ನೀರ್ ಬೇಕು, ನಮ್ಗೆ ಹೆಂಗೋ ನೀರ್ ಬೇಕು, ಅದೇ ರೀತಿ ನಮ್ಮ ಗಿಡ ಮರಗಳಿಗೂ ಬೇಕು. ಆಮೇಲೆ ಎಲ್ಲದಕ್ಕೂ ಬೇಕಾಗುತ್ತೆ. ಪಕ್ಷಿ ಪ್ರಾಣಿ ಯಾವ ನೀರ್ ಸಿಕ್ಕರೆ ಸಾಕು, ದಾಹ ಆದ್ರೆ ಅಲ್ಲಿ ಇದ್ರು ಕುಡಿಯುತ್ತೆ. ಆದ್ರೆ ನಾವ್ ಅದನ್ನ ಬಳಸಲ್ಲ. ಆ ರೀತಿ ನಾವು ವೃಥಾ ಮಾಡ್ದಲೆ ನಾವ್ ಮನೆ ಮುಂದೆ ಒಂದ್ ಸಣ್ಣ ತೊಟ್ಟಿ ತರ ಮಾಡ್ಬಿಟ್ಟು ಅದ್ರಲ್ಲಿ ನೀರ್ ಹಾಕ್ಬಿಟ್ರೆ ನಾವು ಏನು ಹಸು ಆಗ್ಬೋದು, ನಾಯಿ ಏನಾದ್ರು ನಮ್ಗೆ ದಾರಿಯಲ್ಲಿ ಹೋಗ್ತಾನೆ ಇರುತ್ತೆ, ಮೇಕೆ ಏನಾದ್ರೂ ಇರುತ್ತೆ, ಒಂದೊಂದು ಇರುತ್ತೆ. ದಯವಿಟ್ಟು ಎಲ್ಲಾರುನು ಈ ಈ ಮನೆ ತೊಟ್ಟಿ ಇದ್ರೆ ತೊಟ್ಟಿ, ಇಲ್ಲ ಬಕೆಟ್ ಒಂದ್ ಇಡಿ, ಸಣ್ಣ ಬಾಟಲ್ ನೀರ್, ಪಕ್ಷಿಗಳು ಇದ್ದ ಸಮೇತ ನೀರ್, ಪಕ್ಷಿಗಳು ಸಮೇತ ನೀರ್ ಕುಡಿಯುತ್ತೆ. ನಾವ್ ಒಂದ್ ಸ್ವಲ್ಪ ಮೊಬೈಲ್ ಬಳಕೆ ಅನ್ನೋದನ್ನ ಕಡಿಮೆ ಮಾಡಿ ದೂರ ಮಾಡಿದ್ರೆ ಪಕ್ಷಿ ಗ್ಯಾರಂಟಿ ನಮ್ಮ ಮನೆ ಹತ್ರ ಬರುತ್ತೆ, ನಮ್ಮ ಮನೆ ಹತ್ರ ಬರುತ್ತೆ, ನಮ್ಮ ಸುತ್ತಲೂ ಇರುತ್ತೆ. ಮೊಬೈಲ್ ಬಳಕೆ ಜಾಸ್ತಿ ಮಾಡಿದಷ್ಟು ನಮ್ಮ ಮನೆ ನಮ್ಮ ಸುತ್ತಮುತ್ತಲು ಆ ಪಕ್ಷಿಗಳು ಅನ್ನೋ ಜಾಸ್ತಿ ಹೋಗುತ್ತೆ. ಮೊಬೈಲ್ ಬಳಕೆಯಿಂದ ಅದು ನಮ್ಮ ಹತ್ರ ಬರೋದೇ ಇಲ್ಲ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು, ಎಲ್ಲಾರು ಜಾಸ್ತಿ ಮೊಬೈಲ್ ಬಳಕೆ ಅಲ್ಲಿ ಒಂದ್ ಪಕ್ಷಿನೂ ನಮಗೆ ಕಾಣಲ್ಲ, ನಮಿಗಾದ್ರೂ ಬೇಕೇ ಬೇಕಾಗುತ್ತೆ. ಇದು ನೀರಿನ ಪ್ರಾಮುಖ್ಯತೆ. ಈಗ ಎಷ್ಟು ನಾಲ್ಕು ಹೇಳಿದ್ದಾಯ್ತು. ಈಗ ಕೊನೆಯದಾಗಿ ಏನು ಭೂಮಿ, ಆಕಾಶ. ನೆಕ್ಸ್ಟ್ ಭೂಮಿ, ಗಾಳಿ, ಅಗ್ನಿ, ನೀರು, ಕೊನೆಯದಾಗಿ ಆಕಾಶ. ಆಕಾಶ ಅಂದ್ರೆ ಆಕಾಶದಲ್ಲಿ ಏನೆಲ್ಲ ಇರುತ್ತೆ, ಗಿಡ ಎಲ್ಲ ಪಕ್ಷಿಗಳು ಹಾರುತ್ತೆ, ಆ ನಮಗೆ ಬೆಳಿಗಾದ್ರೆ ಬೆಳಕು, ಆ ಅದು ಕ್ರಮದಿಂದ ಮಧ್ಯಾಹ್ನ, ಮಧ್ಯಾಹ್ನದಿಂದ ಸಂಜೆ, ಸಂಜೆ ಆಯ್ತು ಅಂದ್ರೆ ಸೂರ್ಯ ಸೂರ್ಯ ಅಸ್ತ ಆಗ್ತಾ ಇದ್ದು ಏನು ಸೂರ್ಯ ಮುಳುಗೋ ಟೈಮಲ್ಲಿ ಕತ್ತಲು ಎಲ್ಲಾ ಇರುತ್ತೆ. ಅದೇ ನಮಗ ಆಕಾಶ ಇಲ್ಲ ಅಂತ ಅಂದ್ರೆ ನಮ್ಮ ಪ್ರಕೃತಿಯಲ್ಲಿ ಏನಾದ್ರೂ ನಡೆಯೋದಿಲ್ಲ. ಎಲ್ಲದೂ ಮುಖ್ಯವಾಗಿರೋದು ಆಕಾಶ. ಆಕಾಶದಲ್ಲಿ ಬೆಳಕು, ಅದೇ ಕಾಲದಲ್ಲಿ ಆ ನಮ್ಗೆ ಆಕಾಶ ನೋಡಿ, ಸೂರ್ಯ ಬೆಳಕು ನೋಡಿ ನಮ್ಗೆ ಆ ಈ ಟೈಮ್ ಆಗಿರುತ್ತೆ, ಈ ಟೈಮ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಹ್ಮ್ ದೊಡ್ಡವರೆಲ್ಲ ಹೇಳಿದ್ದು. ಇವಾಗ ಆಮೇಲೆ ಈ ತರ ಆಕಾಶ ನೋಡ್ಬಿಟ್ಟೆ ನಾವು ಇವತ್ತು ಈ ತಿಥಿಗಳುನು ಅವರೇ ಹಂಗೆ ಇದ್ ಮಾಡ್ತಾ ಇದ್ದಿದ್ದು. ಏನು ಇಂಥ ದಿನ ಇದು, ನಾಳೆ ಅಮಾವಾಸ್ಯೆ ಇರುತ್ತೆ. ನಮ್ಗೆ ಇವತ್ತು ಕ್ಯಾಲೆಂಡರ್ ಅಲ್ಲಾಗ್ಲಿ ಪಂಚಾಂಗದಲ್ಲಾಗ್ಲಿ ನಾವು ನೋಡಿ ಹೇಳೋ ತನಕ ನಮಗ್ ಗೊತ್ತಿರಲ್ಲ ಇವತ್ತಿನ ತಿಥಿ ಏನು ಅನ್ನೋದು. ಆ ಅವಾಗಿನ ಕಾಲದಲ್ಲಿ ಆಕಾಶದಲ್ಲಿ ನಕ್ಷತ್ರಗಳು ಮಂಡ ಎಲ್ಲ ಅನ್ನೋದಾಗ್ಲಿ, ಆ ಆಕಾಶದಲ್ಲಿ ಹೋಗಿ ಎಲ್ಲೋ ಏನೇನೋ ನೋಡಿ ಏನೇನೋ ಇದ್ ಮಾಡ್ಕೊಂಡು ಬಂದಿದ್ದಾರೆ. ಇವೆಲ್ಲ ಕಾರಣ ಏನು ಅಂತಂದ್ರೆ ಚ ಆಕಾಶ. ಆಕಾಶದಲ್ಲಿ ಆ ರೀತಿ ಅಂತ ಬೆಳಕು ಆ ಅವೆಲ್ಲ ಇರೋದ್ರಿಂದಾನೇ ನಮ್ಗೆ ಏನು ಆಕಾಶದಲ್ಲಿ ಈ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧಗಳಿದೆ. ಏನು ಈಗ ನಾನು ಏನ್ ಐದು ಹೇಳದ್ನಲ್ಲ, ಆ ಈ ಐದೂನು ಒಂದಕ್ಕೊಂದು ಸಂಬಂಧ. ಏನು ಒಂದು ಆಕಾಶ, ಆಕಾಶ ಇದ್ರೇನೆ ಮಳೆ ಬರುತ್ತೆ. ಮಳೆ ಬಂತು, ಮಳೆ ಇದ್ರೆ ಆ ಬೆಳೆ ಆಗುತ್ತೆ, ಭೂಮಿ ಮೇಲೆ ಬೆಳೆ ಇರುತ್ತೆ. ಆ ಮಳೆ ಬರ್ಬೇಕು, ಬೆಳೆ ಆಗಿ ನೀರಿತ್ತು ಅಂದ್ರೆ ಮತ್ತೆ ಅದು ಆವಿಯಾಗದ ಆಕಾಶ ಆಕಾಶಕ್ಕೆ ಹೋಗಿ ಮತ್ತೆ ಮಳೆ ಆಗುತ್ತೆ. ಅಂದ್ರೆ ಒಂದ್ ಸ್ವಲ್ಪ ಗಾಳಿ ಜೋರಾಗಿ ಬಂತು ಅಂದ್ರೆ ಮಳೆ ಜೋರಾಗಿ ಬರುತ್ತೆ. ಆ ರೀತಿ ಗಾಳಿ ಎಲ್ಲ ಇತ್ತು ಅಂದ್ರೆ ಮುಂದಕ್ಕೆ ಬೆಳೆ ಧಾನ್ಯಗಳಿರುತ್ತೆ. ಆ ಧಾನ್ಯಗಳಿಂದ ಆಹಾರ ಆಹಾರ ಏನ್ ಮಾಡ್ತೀವಿ ಏನು ಅಗ್ನಿಯಿಂದ ಎಲ್ಲ ಕಟ್ಟಿಗೆ ಒಲೆ ಇರ್ತಾ ಇತ್ತು. ಒಲೆಯಲ್ಲಿ ಮಾಡ್ಕೊಂಡು ನಾವು ತಿಂದು ನಾವು ಜೀವನ ಜೀವನ ಸಾಗ್ಸೋದಕ್ಕೆ ಆಗ್ತಾ ಇತ್ತು. ಆ ರೀತಿ ಒಂದಕ್ಕೊಂದು ಒಂದು ಸಂಬಂಧ ಇರೋದ್ರಿಂದ ನಾವು ಪ್ರಕೃತಿ ಮಾತೆ ಅಂತೀವಿ. ಈ ಐದನ್ನು ಸೇರಿ ಪಂಚಭೂತಗಳು ಅಂತೀವಿ. ಈ ಐದನ್ನು ಸೇರಿಸಿದ್ರೆ ಪಂಚಭೂತಗಳಾಗೋದ್ರಿಂದ ಈ ಈ ಪಂಚಭೂತಗಳನ್ನೇ ನಾವು ಪ್ರಕೃತಿ ಅಂತೀವಿ. ಆ ಪ್ರಕೃತಿ ಮಾತೆಯಿಂದನೇ ನಾವು ಏನೇ ಆಗ್ಲಿ ನಾವು ನಿರ್ವಹಿಸೋದಕ್ಕೆ ಆಗುತ್ತೆ. ನಮ್ ಕಾರ್ಯಕ್ರಮಗಳು ಕಾರ್ಯಗಳು ಏನೇ ಆಗ್ಲಿ ನಾವು ನಿರ್ವಹಿಸಕ್ಕಾಗುತ್ತೆ. ನಾವ್ ಎಲ್ಲೇ ಆಗ್ಲಿ ಏನೇ ಆಗ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ದೇವ್ರ ಫೋಟೋನೇ ನೋಡ್ಬೇಕು, ಹಿಂಗೆ ಮಾಡ್ಬೇಕು ಹಂಗೆ ಇಲ್ಲ. ಹೊರಗಡೆ ಹೋಗಿ ನಾವು ನಮಸ್ಕಾರ ಮಾಡಿದ್ರು ನಮಗ್ ಅದೇ ಸಾಕು. ಎಷ್ಟೋ ನಮಗೆ ಏನು ಆ ದಿನದಲ್ಲಿ ಒಳ್ಳೆಗಳನ್ನ ಅನ್ಸೋಕೆ ಆಗುತ್ತೆ, ಚೆನ್ನಾಗಿರುತ್ತೆ ನಮ್ಗೆ. ಈ ನಾವು ರೆಸ್ಪೆಕ್ಟ್ ಕೊಟ್ಟು ಅದ್ರ ಪ್ರ ಹೇಗೆ ನೆರವೇರುತ್ತೋ ಅದ್ರ ವಿರುದ್ಧ ಹೋಗದಲ್ಲೇ ನಾವು ಅದನ್ನ ಅಕ್ಸೆಪ್ಟ್ ಇದು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಚೆನ್ನಾಗಿ ಅದ್ರ ಜೊತೆಗೆ ಅಂತ ಅಂದ್ರೆ ನಮಗೆ ಅದೇ ಪ್ರಕೃತಿ ಮತ್ತೆ ನಮ್ಗೆ ದಾರಿ. ನಮ್ಗೆ ಏನು ನೆಕ್ಸ್ಟ್ ಏನ್ ಮಾಡ್ಬೇಕು, ಯಾವ್ದಕ್ಕೆ ಈ ಕಾರ್ಯಕ್ರಮ ನಾವ್ ಕೈಗೊಳ್ತಿದೀವಿ ಅಂತ ಅಂದ್ರೆ ಈ ದಾರಿಯಲ್ಲಿ ಹೋಗಮ್ಮ, ಹಿಂಗಾಗುತ್ತೆ ಹಿಂಗೆ ಅಂತಂದು ಎಷ್ಟೋ ರೀತಿಯಿಂದ ನಮಗೆ ದಾರಿ ತೋರ್ಸುತ್ತೆ. ಅದಕ್ಕೆ ಸ್ವತಃ ಸ್ವ ಅನುಭವನ ನಮ್ದಿದೆ. ನನಗೆ ಒಂದ್ಸಲ ಅನುಭವ, ಒಂದ್ ನಿಮಿಷ ನಾನು ಅನುಭವ ಹಂಚ್ಕೊಂಡಿರೋದ್, ಧ್ಯಾನ ಹಂಚ್ಕೊಂಡಿರೋದ್ನ ಹೇಳ್ ಏನು ಅಂತ ಅಂದ್ರೆ, ಒಂದ್ಸಲ ಧ್ಯಾನ ಮಾಡ್ತಾ ಇರುವಾಗ ಮೆಡಿಟ್ ಇದು ಆ ಪ್ರಕೃತಿ ಜೊತೆಗೆ ನನಗೆ ಗೈಡೆಡ್ ಮೆಡಿ ಮೆಡಿಟೇಷನ್ ಹೇಳ್ತಾ ಇರುವಾಗ ಪ್ರಕೃತಿ ಬಗ್ಗೆನೆ ಹೇಳ್ತಾ ಇದ್ರು. ಪ್ರಕೃತಿ ಬಗ್ಗೆ ನಾ ಹೇಳಬೇಕಾದ್ರೆ ಅವ್ರು ಫುಲ್ ಐದು ಪಂಚಭೂತಗಳದನ್ನು ಸೇರಿ ಹೇಳ್ತಾ ಇದ್ರು. ನಾನ್ ಎಷ್ಟ್ ಚೆನ್ನಾಗಿ ನನ್ಗೆ ಹೆಂಗೆ ಅಂತ ಅಂದ್ರೆ ಅವ್ರು ಹೇಳ್ತಾ ಇರುವಂಗ್ ನಾನ್ ಫಾಲೋ ಆಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಫೀಲ್ ಆಗ್ತಿತ್ತು ಅಂದ್ರೆ ಅಷ್ಟು ಚೆನ್ನಾಗಿ.
ಗಾಳಿ, ಆ ಬೆಳಕು, ಗಿಡಗಳು, ಆ ಎಲ್ಲಾನು ಇವ ಅಂದ್ರೆ ಅಷ್ಟು ಚೆನ್ನಾಗಿ ನಾನು ಎಕ್ಸ್ಪ್ರೆಸ್ ಮಾಡೋದಕ್ಕೂ ಆಗ್ತಾ ಇಲ್ಲ. ಯಾವ ರೀತಿ ಅಂದ್ರೆ ಅವರೊಂದು ಕಾಡಿನಲ್ಲಿ ನೀವು ಪ್ರಕೃತಿ ಜೊತೆಗೆ ಧ್ಯಾನ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ನಾನ್ ಹಂಗೆ ನನ್ಗೆ ಇನ್ವಾಲ್ವ್ ಆಗಿದ್ದೀನಿ, ಹಂಗೆ ಹೋಗ್ತಾ ಇದ್ರೆ ಕಾಡು ಅಂದ್ರಲ್ವಾ, ಹಂಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಾನು ಹೋಗ್ತ ಹೋಗಿದ ತಕ್ಷಣ ನನಗೆ welcome ಮಾಡಿರೋದು ಯಾರು ಅಂತ ಅಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಪ್ರಾಣಿಗಳು, ಆ ಜಿಂಕೆ, ಹುಲಿ, ಈ ರೀತಿ ಪ್ರಾಣಿಗಳ್ನು ನನ್ನ ನೋಡುದು. ನಾನು ಹೋಗ್ತಿದ್ದೀನಿ, ಬಟ್ ನನಗೆ ಹೆದರಿಕೆ ಆಗ್ತಾ ಇಲ್ಲ. ನಾನು ಅಷ್ಟು ಚೆನ್ನಾಗಿ ಅದ್ರ ಜೊತೆಗೆ ಒಂದಕ್ಕೊಂದು ಹೊಂದ್ಕೊಂಡು ನಾನು ಅದ್ರ ಜೊತೆ ಕುತ್ಕೊಂಡ್ಬಿಟ್ಟು ನೀವು ಧ್ಯಾನ ಮಾಡಿ ಅಂತ ಹೇಳ್ಬಿಟ್ಟು ಆ ಆ ಜೀವಿಗಳಿಗೂನು ನಾನು ಜಂತುಗಳಿಗೂನು ನಾನು ಪ್ರಾಣ ಅದೇನು ಧ್ಯಾನ ಮಾಡಿ ಅಂತ ಹೇಳ್ಕೊಟ್ಟು ಆ ಜೀವಿಗಳೂನು ಏನ್ ಪ್ರಾಣಿಗಳೂನು ಸಮೇತ ಸಾರಿ ಪ್ರಾಣಿಗಳು ಸಮೇತನು ಅದು ನನ್ ಜೊತೆಗ್ ಧ್ಯಾನ ಮಾಡಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ಅವುಗಳು ನಾವ್ ಫ್ರೆಂಡ್ಸ್ ನಮ್ ಪಕ್ಕ ಕುತ್ಕೊಂಡು ನಾವ್ ಎಷ್ಟು ಚೆನ್ನಾಗಿ ಏನು ಆ ಸ ಇದು ಸತ್ಸಂಗನ ಹಂಚ್ಕೊಂತೀವೋ ಆ ರೀತಿ ನಾನು ಹಂಚ್ಕೊಂತಾ ಇದ್ರೆ ಅವುಗಳು ಸಮೇತ ಕುತ್ಕೊಂಡು ನನ್ ಮಾತುಗಳು ಎಷ್ಟು ಚೆನ್ನಾಗ್ ಕೇಳ್ತಾ ಇದೆ ಅಂದ್ರೆ, ನಾವು ನಿಜವಾಗ್ಲೂ ನಾವು ಮನುಷ್ಯರಾಗಿ ಪಕ್ಕ ಇರೋರು ನಾವ್ ಮಾತ್ ಕೇಳ್ತೀವೋ ಇಲ್ಲೋ, ಅವುಗಳು ಅಷ್ಟು ಚೆನ್ನಾಗ್ ಕೇಳ್ತಾ ಇದ್ವು. ನಾನು ಅದ್ ಕೊನೆಯದಾಗಿ ನಾನ್ ಮಾಸ್ಟರ್ಸಿಗೆ ಕೇಳ್ದೆ, ಸರ್ ಹಿಂಗ್ ಆಗ್ತಿದೆ ಅಂತ ಅಂದ್ರೆ, ಅವನಮ್ಮ ಅವುಗಳ ಜೊತೆಗೆ ನೀನುನು ಸಮೇತ ಒಂದು ಜೀವಿ, ನಿನ್ಗೆ ಏನು ನೀನು ಒಂದು ಮನುಷ್ಯಳು ಅಂತ ನೀನ್ ಅನ್ಕೊಂಡಿದ್ಯಾ, ಆದ್ರೆ ನೀನ್ ಮನುಷ್ಯಳಲ್ಲ, ಅಲ್ಲಿ ಜೊತೆಗ್ ಹೋದ್ರೆ ಪ್ರಾಣಿಯಾಗಿ ನೀನುನು ಇದೀಯ, ಆ ಪ್ರಾಣಿಗಳ ಜೊತೆಗೆ ನೀನು ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಇದ್ದು ನೀನು ಇದ್ ಮಾಡ್ಕೊಂಡಿರೋದಮ್ಮ, ನಿನಗ್ ಒಳ್ಳೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂತ ಬಹಳ ಖುಷಿ ಆಯ್ತು ನನ್ಗೆ ಅವತ್ತು. ಅದು ಆಗಿದ್ದು ಬೆಳಗ್ಗಿನ ಜಾವ ಐದ್ ಗಂಟೆಯಲ್ಲಿ. ಒಳ್ಳೆ ಕ್ಲೈಮೇಟ್ ಕ್ಲೈಮೇಟ್ ಅಂತೂ ಸಖತ್ತಾಗಿತ್ತು, ಅಂದ್ರೆ ಅಷ್ಟು ಚೆನ್ನಾಗಿತ್ತು. ಒಂದ್ ಕಡೆ ಜ್ವರ, ಮನೆ ಒಳಗಿದ್ದೀನಿ ಆದ್ರೆ ಹೊರ್ಗಡೆ ಕ್ಲೈಮೇಟ್ ನನ್ಗೆ ಫೀಲ್ ಆಗ್ತಾ ಇದೆ. ಹೆಂಗೆ ಅಂದ್ರೆ ಗಾಳಿ ಬರ್ತಾ ಇದೆ, ಮಳೆ ಬರ್ತಾ ಇದೆ, ತಂಪಾದ ಗಾಳಿ. ಮನೆ ಒಳಗಿದ್ದೀನಿ, ತಂಪಾದ ಗಾಳಿ ನನಗ್ ಫೀಲ್ ಆಗ್ತಾ ಇದೆ. ಮಳೆ ಬರ್ತಾ ಇದೆ, ಆ ಮಳೆ ಬರೋದುನು ಎಷ್ಟ್ ಚೆನ್ನಾಗಿ ಸಜ್ ಏನು ಒಂದ್ ಕಡೆ ಎಲ್ಲೋ ಬೀಳ್ತಾ ಇದೆ ಹನಿಗಳು. ಅದ್ ಎಷ್ಟು ರಿದಮಿಕ್ ಆಗಿತ್ತು ಅಂದ್ರೆ ಆ ಹನಿ ಬೀಳೋದುನು ಅಷ್ಟು ರಿದಮಿಕ್ ಆಗಿತ್ತು. ಒಳ್ಳೆ ಏನು ನಾವು ಪತ್ರಿಜಿ ಅವ್ರದ್ದು ಫ್ಲೂಟ್ ಮ್ಯೂಸಿಕ್ ಏನ್ ಕೇಳ್ತೀವೋ ಆ ರೀತಿ ಒಳ್ಳೆ ಮ್ಯೂಸಿಕ್ ಅಲ್ಲಿ ಮ್ಯೂಸಿಕ್ ತರ ಒಂದೇ ಶ್ರುತಿಯಲ್ಲಿ ಟಪ್ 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 ಅಂತ ಒಂದೇ ಶ್ರುತಿಯಲ್ಲಿ ಬೀಳ್ತಾ ಇದೆ ಹನಿ. ಅಷ್ಟು ಚೆನ್ನಾಗ್ ಫೀಲ್ ಆಗ್ತಾ ಇತ್ತು ನನಗೆ. ಈ ರೀತಿ ಒಳ್ಳೆ ಫೀಲಿಂಗ್ ಇದೆ. ದಯವಿಟ್ಟು ಪ್ರಕೃತಿ ಮಾತೆಯನ್ನ ಗೌರವಿಸಿ, ಪ್ರಕೃತಿ ಮಾತೆಯನ್ನ ಗೌರವಿಸ್ಬಿಟ್ಟು ಅದ್ರ ಜೊತೆಗೆ ನಾವು ಕಮ್ಯುನಿಕೇಟ್ ಆಗೋವಂಥದ್ದು ಒಂದು ಒಳ್ಳೆ ಅದ್ ಆ.
ಮುಂದುವರ್ಸ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಮಾಸ್ಟರ್ಸ್ ಹೇಳ್ತಾ ಇದ್ದೀನಿ. ಅಂದ್ರೆ ಏನು ಅಲ್ಲಲ್ಲ, ಇವೇ ಐದು, ಇವೇ ಐದನ್ನ ನಾವು ಒಳ್ಳೆ ರೀತಿಯಿಂದ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂದ್ರೆ ಬಹಳ ಚೆನ್ನಾಗಿ ಒಳ್ಳೇದಾಗುತ್ತೆ ಮಾಸ್ಟರ್ಸ್. ಇದನ್ನ ಮಾತ ಹೇಳ್ತಾ
Thank you Swathi Lakshmi madam. So ಪಂಚಭೂತಗಳ ಬಗ್ಗೆ ಅವರ ಲೈವ್ ಎಕ್ಸಾಂಪಲ್ ಮೂಲಕ ನಮ್ಮ ಮುಂದೆ ಎರಡು ದಿನ ಸ್ವಾಧ್ಯಾಯ ಮಾಡಿದ್ರು. ಸೊ ಹೇಗೆ ಅವರ ಜೀವನದಲ್ಲಿ ಅದು ಹೇಗೆ ಅವರು ಅಳವಡಿಸ್ಕೊಂಡ್ರು, ಯಾವ ತರ ಅವರು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅನ್ನೋದನ್ನ ಕೂಡ ಅವ್ರು ನಮ್ ಜೊತೆ ಹಂಚ್ಕೊಂಡ್ರು. ತುಂಬಾ ತುಂಬಾ thank you Swathi Lakshmi madam. So next ನಾಳೆ ನಾನು ಹೊಸ ಅತಿಥಿಯೊಂದಿಗೆ ನಿಮ್ ಮುಂದೆ ಬರ್ತೀನಿ.
ಮೇಡಮ್ ಮೇಡಮ್
ನಾಳೆ ನಿಮ್ Adritha Kuteeraಕ್ಕೆ ಹೊಸ ಅತಿಥಿಯೊಂದಿಗೆ ನಿಮ್ ಮುಂದೆ ಬರ್ತೀನಿ.
ಮೇಡಮ್
ಇದುವರೆಗೂ ನಮ್ ಜೊತೆ ಇದ್ದ Swathi Lakshmi ಮೇಡಮ್ಗೆ ತುಂಬ ಹೃದಯದಿಂದ thank you, thank you ma'am, ಧನ್ಯವಾದಗಳು.
ನಮಸ್ತೆ ಮೇಡಮ್. ನನಗೆ ಈ ಆಪರ್ಚುನಿಟಿ ಕೊಟ್ಟದಕ್ಕೆ ನಿಮಗೆ ಮತ್ತೆ ಅಯ್ಯಪ್ಪ ಸರ್ ಗ್ರೂಪ್ ಅವರಿಗೆ ಎಲ್ಲರಿಗೂನು ತುಂಬ ಹೃದಯದ ವಂದನೆಗಳು.
Welcome.
ನನಗಿದು ಫಸ್ಟ್ ಸೆಕ್ಷನ್, ನನಗೆ ಇನ್ನೂ ಒಂದ್ ಸ್ವಲ್ಪ ಹೆಸಿಟೇಷನ್ ಇದೆ, ಹೆಂಗಾಗಿದ್ಯೋ ಏನು ಹೆಂಗೆ ಮಾಡಿದ್ನೋ, ಆದ್ರೂನು ನನ್ನ ಪ್ರಯತ್ನ ನಾನು ಬಿಡದಲ್ಲೇ ಮಾಡಿದ್ದೀನಿ ಮೇಡಮ್. ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ
ಇಲ್ಲ ಮೇಡಮ್, ತುಂಬಾ ಚೆನ್ನಾಗಿತ್ತು.
madam.
first Time first time ಮಾಡಿದ್ರು ತುಂಬಾ ಚೆನ್ನಾಗಿತ್ತು.
Voice cut.
ಇನ್ನೂ ಎರಡು ಕ್ಲಾಸಸ್ ಇದೆ ನಿಮ್ದು, ನೀವು ಟಾಪಿಕ್ ಗೆ ರೆಡಿ ಆಗಿ ಇನ್ನೂ ಎರಡು ಅವಕಾಶ ಇದೆ, ಇನ್ನೂ ಚೆನ್ನಾಗಿ ಮಾಡ್ಕೊಡ್ತೀರಾ ಅಂತ ನಾನು ಅನ್ಕೊಂತೀನಿ. Thank you Swathi madam.
Thank you madam.
ಮತ್ತೆ ಬನ್ನಿ, Adritha kuteera ಯಾವಾಗ್ಲೂ ಓಪನ್ ಆಗಿರುತ್ತೆ ಪ್ಲಾಟ್ಫಾರ್ಮ್, ನೀವ್ ಯಾವಾಗಾದ್ರೂ ಬನ್ನಿ ಪರ್ಫಾರ್ಮ್ ಮಾಡ್ಬೋದು.
Okay madam.